ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿದೆ ಪ್ಲೇಸು. ನಾನು ತುಂಬ ಸಲ ಹೋಗಿ ಬಂದಿದ್ದೀನಿ. ಈ ಸಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮಗೆ ಪ್ಲೇಸ್ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ಲೊಕೇಶನ್ ಕೂಡ ನಾನು ಶೇರ್ ಮಾಡ್ತೀನಿ. ನನ್ನ ವೀಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Thank you.
ಮನೆಯಿಂದ ಹೊರಟ್ವಿ ನಾವು. ಇವತ್ತು ನಾನು ನಿಮಗೆ ವೈಟ್ ಮಾರ್ಬಲ್ಲಿಂದ ಮಾಡಿರುವಂತಹ ದೇವಸ್ಥಾನ ಮತ್ತು ಪಿಂಕ್ ಮಾರ್ಬಲ್ಲಿಂದ ಮಾಡಿರುವಂತಹ ದೇವಸ್ಥಾನ ತೋರಿಸ್ತೀನಿ. ಪೂರ್ತಿಯಾಗಿ ಮಾರ್ಬಲಿಂದನೇ ಈ ಟೆಂಪಲ್ನ ಬಿಲ್ಡ್ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ ದೇವಸ್ಥಾನ. ಬೆಂಗಳೂರಲ್ಲಿರೋರಿಗೆ ಒಂದು ಸಲ ವಿಸಿಟ್ ಮಾಡೋ ಥರ ಇದೆ. ತುಂಬ ಶಾಂತಿ ಇರುವಂತಹ ದೇವಸ್ಥಾನ ಇವೆರಡೂ ಕೂಡ. ನಿಯರಲ್ಲೇ ಇದೆ, ತುಂಬ ದೂರ ಇಲ್ಲ, ಹತ್ರ ಹತ್ರನೇ ಇದೆ ಎರಡೂ ಟೆಂಪಲ್ ಕೂಡ. ಇದನ್ನು ಜೈನ ಮಂದಿರ ಅಂತ ಹೇಳಲಾಗುತ್ತೆ. ಇದು ವೈಟ್ ಮಾರ್ಬಲಿಂದ ಮಾಡಿರುವಂತಹ ಟೆಂಪಲ್ಲು. ಇದು ಫಸ್ಟ್ ನೋಡೋಣ, ಆಮೇಲೆ ಪಿಂಕ್ ಮಾರ್ಬಲ್ ದೇವಸ್ಥಾನನ ತೋರಿಸ್ತೀನಿ. ಇದು ಎಂಟ್ರೆನ್ಸ್ ಗೇಟು. ಒಳಗಡೆ ನೋಡಿ ಎಷ್ಟು ವಿಶಾಲವಾಗಿದೆ ಅಂತ. ಸೈಲೆನ್ಸ್ ಕೂಡ ಇದೆ. ಮೇನ್ ರೋಡ್ ಪಕ್ಕನೇ ಇದೆ, ತುಂಬ ದೂರ ಇಲ್ಲ, ಮೇನ್ ರೋಡ್ ಪಕ್ಕನೇ ಇದೆ. ಎಷ್ಟು ಅದ್ಭುತವಾಗಿದೆ ನೋಡಿ. ನೋಡದೆ ನೋಡ್ತಾನೆ ಇರಬೇಕು ಅನ್ನೋ ಥರ ಇದೆ, ಅಷ್ಟು ಚೆಂದ ಇದೆ. ವೈಟ್ ಮಾರ್ಬಲಿಂದ ಮಾಡಿದ್ದಾರೆ. ತುಂಬ ಒಳಗಡೆ ಶಾಂತಿ ಇರುತ್ತೆ. ಅಲ್ಲಿ ಸುತ್ತಮುತ್ತಲಿನ ವಾತಾವರಣ ಕೂಡ ತುಂಬ ಸೊಗಸಾಗಿದೆ. ಅದನ್ನು ಹೋಗಿ ಅದನ್ನು ಫೀಲ್ ಮಾಡಬೇಕು, ಅಷ್ಟು ಚೆಂದ ಇದೆ. ಇನ್ನೊಂದು ಇದು ಪಿಂಕ್ ಮಾರ್ಬಲಿಂದ ಮಾಡಿರುವಂತಹ ಟೆಂಪಲ್ಲು. ಇದು ಕೂಡ ಅಷ್ಟೇ ಪ್ರಶಾಂತವಾಗಿದೆ. ಇದು ಕೂಡ ಮೇನ್ ರೋಡ್ ಪಕ್ಕನೇ ಇದೆ. ತುಂಬ ಚೆನ್ನಾಗಿರುತ್ತೆ. ವೀಕೆಂಡ್ಸಲ್ಲಿ ಇಲ್ಲಿ ತುಂಬ ಜನ ಆಟ ಆಡ್ತಾ ಇರ್ತಾರೆ, ಮಕ್ಕಳು ದೊಡ್ಡವರು ಎಲ್ಲರೂ ಆಟ ಆಡ್ತಾ ಇರ್ತಾರೆ. ವೀಕ್ ಡೇಸಲ್ಲಿ ಅದು ಮಧ್ಯಾಹ್ನ ಟೈಮಲ್ಲಿ ನಾವು ಹೋಗಿರೋದು. ಆ ಟೈಮಲ್ಲಿ ಸ್ವಲ್ಪ ಹೀಗೆ ಖಾಲಿ ಇತ್ತು, ಜಾಸ್ತಿ ಜನ ಯಾರೂ ಇರಲಿಲ್ಲ. ಆರಾಮಾಗಿ ಹೋಗಿ ಕೂತ್ಕೊಂಡು ಆರಾಮಾಗಿ ನೋಡ್ಕೊಂಡು ಬರೋ ಥರ ಇತ್ತು. ಜೈನ ಟೆಂಪಲ್ಗಳು ಹೆಚ್ಚಾಗಿ ಈ ಥರದ ಆರ್ಕಿಟೆಕ್ಚರ್ನ ಹೊಂದಿರುತ್ತೆ. ಜೈನ ಧರ್ಮ ಶುದ್ಧತೆ, ಪ್ರಕಾಶ, ಶಾಂತಿ, ಪವಿತ್ರತೆ ಈ ಥರದ್ದೆಲ್ಲ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಥರ ವೈಟ್ ಮಾರ್ಬಲಿಂದ ದೇವಸ್ಥಾನನ ಅಥವಾ ಮಂದಿರನ ಕಟ್ಟಿಸಿರ್ತಾರೆ. ಶ್ವೇತ ಮಾರ್ಬಲ್ ಅಂತ ಕೂಡ ಇದನ್ನು ಕರೀತಾರೆ ಈ ಕಲ್ಲಿಗೆ. ಮಂದಿರದ ಗೋಡೆ, ಸ್ತಂಭ, ಮಂಟಪ ಪ್ರತಿಯೊಂದು ಕೂಡ ಬಿಳಿ ಮಾರ್ಬಲಿಂದನೇ ಮಾಡಿದ್ದಾರೆ. ಬೆಳಕಿನಲ್ಲಿ ದೇಗುಲ ಹಾಲಿನ ಥರ ಶುಭ್ರವಾಗಿ ಹೊಳೆಯುತ್ತೆ, ಆ ಥರ ಇದೆ ಇದು. ಹೊರಗಡೆ ಎಷ್ಟೇ ಬಿಸಿಲಿರಲಿ, ತಾಪಮಾನ ಎಷ್ಟೇ ಜಾಸ್ತಿ ಇದ್ದರೂ ಕೂಡ ದೇವಸ್ಥಾನದ ಒಳಗಡೆ ತಂಪಾಗಿರುತ್ತೆ.
ಇದಕ್ಕೆ ಪ್ರತಿಧ್ವನಿ ಕೂಡ ಬರಲ್ಲ. ಅಂದರೆ ನಾರ್ಮಲ್ ಎಲ್ಲ ಕಡೆನೂ ಹೊರಗಡೆಯಿಂದ ಕಿರ್ಚಾಡಿದ್ರೆ ಒಳಗಡೆ ಜಾಸ್ತಿ ಸೌಂಡ್ ಬರುತ್ತೆ, ಆ ಥರ ಇರುತ್ತಲ್ವ. ಇಲ್ಲಿ ಹಾಗಲ್ಲ, ಅಲ್ಲಿ ಹೊರಗಡೆ ಯಾವುದೇ ನಾಯ್ಸು ಒಳಗಡೆ ಬರಲ್ಲ, ಅಷ್ಟು ಕಮ್ಮಿ ಬರುತ್ತೆ ಮತ್ತು ತಂಪಾಗಿರುತ್ತೆ. ಅಲ್ಲಿ ಏನೋ ಒಂಥರ ಒಳಗಡೆ ಕೂತ್ಕೊಂಡ್ರೆ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ನಾನು ಇಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಬರೋದನ್ನು ನಾನು ವೀಡಿಯೋ ಮಾಡಿದೆ. ಅಲ್ಲಿ ಒಳಗಡೆ ಅಲೋ ಇಲ್ಲ ಕ್ಯಾಮ್ರಾ, ಹಾಗಾಗಿ ನಾನು ಏನೂ ತೋರಿಸಿಲ್ಲ. ಇಲ್ಲಿ ಮುಖ್ಯ ದೈವವಾಗಿ ಜೈನ ಧರ್ಮದ ಇಪ್ಪತ್ತ್ಮೂರನೇ ಜೈನ ತೀರ್ಥಂಕರಾದಂತಹ ಶಂಖೇಶ್ವರ್ ಪಾರ್ಶ್ವನಾಥರ ಆರಾಧನೆಯನ್ನು ಮಾಡಲಾಗುತ್ತೆ. ಈ ಪಾರ್ಶ್ವನಾಥರು ವಾರಣಾಸಿಯಲ್ಲಿ ರಾಜಕುಮಾರನಾಗಿ ಹುಟ್ಟಿದ್ರಂತೆ. ಆಮೇಲೆ ಅವರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ತಮ್ಮ ಜೀವನವನ್ನು ತ್ಯಜಿಸಿ ಭಿಕ್ಷಾಟನೆಯನ್ನು ಮಾಡೋದಕ್ಕೆ ಶುರು ಮಾಡಿ ಧರ್ಮದ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸಿದ್ರಂತೆ. ಮತ್ತು ಇವರು ನೂರನೇ ವರ್ಷದಲ್ಲಿ ಮೋಕ್ಷವನ್ನು ಪಡೆದ್ರು ಅಂತ ಇವರ ನಂಬಿಕೆಯಾಗಿದೆ. ಇವರ ಜೊತೆ ಇನ್ನೂ ಹಲವಾರು ತೀರ್ಥಂಕರನ್ನು ಇಲ್ಲಿ ದೇವತೆ ಅಂತ ಪೂಜೆ ಮಾಡಲಾಗುತ್ತೆ. ಅಕ್ಕಪಕ್ಕದಲ್ಲಿ ಮತ್ತು ಎರಡು ಮೂರು ಟೆಂಪಲ್ಗಳಿವೆ, ಅವ್ರನ್ನೂ ಕೂಡ ಆರಾಧನೆ ಮಾಡ್ತಾರೆ. ಈ ಮಾರ್ಬಲ್ ಕಲ್ಲಿಂದ ದೇವಸ್ಥಾನ ಮಾಡಿದ್ರೆ ಶತಶತಮಾನಗಳ ತನಕ ಇದು ಹಾಗೇ ಉಳಿಯುತ್ತೆ, ಸುಂದರವಾಗೇ ಇರುತ್ತೆ ಅಂತ ಅವರ ನಂಬಿಕೆ ಆಗಿರುತ್ತೆ. ಮತ್ತು ಹವಾಮಾನ ಬದಲಾವಣೆ ಆಗೋದು, ನೀರು, ಗಾಳಿ ಈ ಥರದವಕ್ಕೆಲ್ಲ ಅದು ಪ್ರತಿರೋಧಕವಾಗಿರುತ್ತಂತೆ. ಮತ್ತು ಹೆಚ್ಚು ಜನ ಇರೋಲ್ಲಿ ಮತ್ತು ಧಾರ್ಮಿಕ ಸ್ಥಳಗಳಿಗೆ ಈ ಮಾರ್ಬಲಿಂದ ದೇವಸ್ಥಾನನ ಕಟ್ಟಿದ್ರೆ ಅದು ಸೂಕ್ತ ಅಂತ ನಂಬಿಕೆ ಇದೆ. ಮತ್ತು ಬೇಸಿಗೆಯಲ್ಲೂ ಕೂಡ ಇಲ್ಲಿ ತಂಪಾಗಿರುತ್ತಲ್ವ, ಅದು ಕೂಡ ಒಂದು ಈ ಮಾರ್ಬಲ್ ಕಲ್ಲಿನಿಂದ ಮಾಡಿರುವಂತಹ ಒಂದು ದೇವಸ್ಥಾನಗಳ ವಿಶೇಷವಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲಿ ಬೆಳ್ಳಿ ರಥ ಕೂಡ ಇದೆ, ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ. ಇದನ್ನು ರೀಸೆಂಟಾಗಿ ಹಾಕಿದ್ದಾರೆ. ನಾನು ಹಿಂದಿನ ಸಲ ಹೋದಾಗ ಇದು ಇರಲಿಲ್ಲ, ತುಂಬ ಒಂದು ಎರಡು ತಿಂಗಳ ಹಿಂದೆ ಹೋದಾಗ ಇರಲಿಲ್ಲ, ರೀಸೆಂಟಾಗಿ ಕಟ್ಟಿದ್ದಾರೆ, ನಾನು ನೋಡಿರಲಿಲ್ಲ ಆ್ಯಕ್ಚುಲಿ. ನೋಡಿ ಎಷ್ಟು ಚೆಂದ ಇದೆ ಅಂತ, ತುಂಬ ಸುಂದರವಾಗಿದೆ, ನೋಡೋದಕ್ಕೆ ಖುಷಿ ಆಗಬೇಕು ಆ ಥರ ಇದೆ. ಇದನ್ನು ಏನಾದರೂ ಫೆಸ್ಟಿವಲ್ ಇದ್ದಾಗ ಅವರು ಬಳಸ್ತಾರೆ. ಅಲ್ಲಿ ತನಕ ಈ ಥರ ಗ್ಲಾಸ್ ಒಳಗಡೆನೆ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ರಥ ಅಂದರೆ ಹೀಗೆ ಇರಬೇಕಲ್ವ, ಎಷ್ಟು ಚೆಂದ ಇದೆ. ರಾಜರ ಕಾಲದ ರಥದ್ದು ನೆನಪಾಯ್ತು ನನಗೆ ಇದು ನೋಡ್ತಾ ನೋಡ್ತಾ. ಪೂರ್ತಿಯಾಗಿ ಬೆಳ್ಳಿಯಿಂದ ಮಾಡಿರುವಂತಹ ರಥ ಅಂತ ಇದು. ನೋಡಿ ಎಷ್ಟು ಸೊಗಸಾಗಿದೆ ಅಂತ. ಮತ್ತು ಈ ಮಾರ್ಬಲ್ ಕಲ್ಲಿನ ಮಾಡಿರೋ ದೇವಸ್ಥಾನನ, ಅಂದರೆ ಇದು ಕಟ್ಟಡ ಇರುತ್ತಲ್ವ, ಇದೆಲ್ಲ ಕೈಯಿಂದ ಕೆತ್ತನೆ ಮಾಡಿರ್ತಾರಂತೆ. ಲಾಕಿಂಗ್ ಸಿಸ್ಟಮ್ ಮೂಲಕ ತಂದು ಜೋಡಣೆ ಮಾಡ್ತಾರಂತೆ. ಅಂದರೆ ಮಷಿನನ್ನು ಯೂಸ್ ಮಾಡಲ್ಲ ಅಂತ ಕೇಳಲ್ಪಟ್ಟಿದ್ದೀನಿ, ನನಗೂ ಅಷ್ಟು ಕ್ಲಾರಿಟಿ ಇಲ್ಲ. ಆದರೆ ಕೈಯಿಂದ ಕೆತ್ತಾರೆ ಅಂತ ಗೊತ್ತು.
ಜಾಲರಿ, ಹೂವು, ಹಕ್ಕಿ ಈ ಥರ ವಿನ್ಯಾಸಗಳು ಮತ್ತು ನವಿಲು, ಬೆಳ್ಳಿ ಕೊಂಬೆ, ಕಮಲದ ಅಚ್ಚುಕಟ್ಟು ಈ ಥರ ಸ್ತಂಭದಲ್ಲಿ ಕೂಡ ವೆರೈಟಿ ವೆರೈಟಿ ಕೆತ್ತನೆ ಮಾಡಿದ್ದಾರೆ ಇವರು. ತುಂಬಾ ಅದ್ಭುತವಾಗಿದೆ. ಇನ್ನೂ ಅದು ಫಿನಿಶಿಂಗ್ ಆಗಿಲ್ಲ ಅನಿಸುತ್ತೆ, ಬೇರೆ ಕಡೆ ಮಾಡ್ತಾನೆ ಇದ್ದರು ಒಂದು ಕಡೆ. ಹಿಂದ್ಗಡೆ ಹೋಗೋದಕ್ಕೆ ಅಲ್ಲಿ ಪರ್ಮಿಷನ್ ಇಲ್ಲ. ಅಲ್ಲೂ ಕೂಡ ಚೆನ್ನಾಗಿತ್ತು, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ಒಳಗಡೆ ಹೀಗೆ ಸುಮ್ಮನೆ ಹೋಗಿ ನೋಡ್ಕೊಬರ್ಬೋದು, ವೀಡಿಯೋ ಮಾಡೋದಕ್ಕೆ ಬಿಡಲ್ಲ ಅಲ್ಲಿ ಸೆಕ್ಯೂರಿಟಿ ಅವರು ನೋಡ್ತಾ ಇರ್ತಾರೆ. ಅಲೋ ಇಲ್ಲದೆ ಇರೋ ಜಾಗದಲ್ಲಿ ನಾವು ಹೋಗಿ ಸುಮ್ಮನೆ ಬೈಸ್ಕೊಳ್ಳೋದು ಯಾಕೆ ಅಂತ ನಾನು ಹೋಗಿಲ್ಲ. ಇಂತಹ ಮಾರ್ಬಲಿಂದ ಮಾಡಿರುವಂತಹ ಈ ಥರ ದೇವಸ್ಥಾನಗಳು ಧ್ಯಾನಕ್ಕೆ ಅತ್ಯಂತ ಸೂಕ್ತವಾಗಿರುತ್ತಂತೆ. ಅಂದರೆ ಧ್ಯಾನ ಮಾಡಬೇಕಾದ್ರೆ ಸೈಲೆನ್ಸ್ ಬೇಕು, ಆ ಥರದ ಸೈಲೆನ್ಸ್ ಇಂತಹ ದೇವಸ್ಥಾನಗಳಲ್ಲಿ ಸಿಗುತ್ತೆ. ನೋಡಿ, ಇಲ್ಲಿ ಪೇಂಟಿಂಗ್ ಥರ ಅನಿಸುತ್ತೆ, ಆದರೆ ಅದು ಕಲ್ಲಿಂದನೇ ಕೆತ್ತನೆ ಮಾಡಿ ಅದಕ್ಕೆ ಇಂಥ ಪೇಂಟ್ ಹಚ್ಚಿದ್ದಾರೆ ಅಷ್ಟೇ. ಅದು ಇವಾಗ ಜ್ಯೋತಿರ್ಲಿಂಗಗಳು ಆ ಥರದ್ದೆಲ್ಲ ಕಾನ್ಸೆಪ್ಟಲ್ಲಿ ದೇವಸ್ಥಾನ ಒಳಗಡೆ ಮತ್ತು ಹೊರಗಡೆ ಇದೆ. ಅದು ಅದು ಮೊಬೈಲಲ್ಲಿ ಅಷ್ಟು ಚೆಂದ ಕಾಣಿಸ್ತಿಲ್ಲ, ಮತ್ತು ಒಳಗಡೆ ಶೂಟಿಂಗ್ ಕೂಡ ಮಾಡೋಂಗಿಲ್ಲ. ಒಳಗಡೆ ಕೂಡ ಇಂತಹ ಸುಮಾರು ಕೆತ್ತನೆಗಳನ್ನು ಮಾಡಿದ್ದಾರೆ. ಸಿಮೆಂಟು ಆ ಥರದ್ರಿಂದ ಅಲ್ಲ, ಕಲ್ಲಿಂದನೇ ಜ್ಯೋತಿರ್ಲಿಂಗದ್ದು ಫೇಮಸ್ ದೇವಸ್ಥಾನಗಳೆಲ್ಲ ಕೆತ್ತನೆನ ಮಾಡಿಬಿಟ್ಟು ಅದಕ್ಕೆ ನೀಟಾಗಿ ಪೇಂಟ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಲ ಹೋಗಿ ನೋಡ್ಕೊಬರೋ ಥರ ಇದೆ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ, ಖುಷಿ ಆಗುತ್ತೆ. ಒಂದು ಹೆಚ್ಚು ಕಮ್ಮಿ ಒನ್ ಅವರ್ ಬೇಕು ಇಲ್ಲಿ ಎಲ್ಲ ನೋಡಿಕೊಂಡು ಆರಾಮಾಗಿ ಬರೋದಕ್ಕೆ. ಈ ದೇವಸ್ಥಾನದ ಮಾರ್ಬಲ್ಲಿಗೆ ನವೀನ ಶ್ವೇತ ಮಾರ್ಬಲ್ ಅಂತ ಕರೀತಾರಂತೆ. ಮತ್ತು ಇದನ್ನು ಅರಿಶಿನ ಕುಂಕುಮದಿಂದ ನೇರವಾಗಿ ಅದ್ರ ಮೇಲೆ ಹಾಕಬಾರ್ದು ಅಂತ ಹೇಳಲಾಗುತ್ತೆ. ಮತ್ತು ವರ್ಷದಿಂದ ವರ್ಷಕ್ಕೆ ಅದನ್ನು ನೀಟಾಗಿ ಪಾಲಿಷ್ ಮಾಡಿದ್ರೆ ಅದು ಇನ್ನೂ ಸುಂದರವಾಗಿ ಕಾಣಿಸುತ್ತಂತೆ. ಇಲ್ಲಿ ಪಾಲಿಷ್ ಕೂಡ ಮಾಡ್ತಾರೆ, ನಾನು ನೋಡಿದ್ದೀನಿ. ಯಾವಾಗಲೂ ಒಂದು ಸಲ ಹೋದಾಗ ಪಾಲಿಷ್ ಮಾಡ್ತಾಯಿದ್ರು ಅವರು. ಅದು ವರ್ಷಕ್ಕೊಂದು ಸಲನೋ ಹೆಂಗೆ ಅದೇನೋ ಇದೆ ಅವ್ರದ್ದು, ಆವಾಗ ಬಂದು ಪಾಲಿಷ್ ಮಾಡ್ತಾರೆ ಅನಿಸುತ್ತೆ. ನನಗಷ್ಟು ಆ್ಯಕ್ಯುರೇಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ, ಆದರೆ ನೋಡೋಕ್ಕಂತೂ ಅದ್ಭುತವಾಗಿದೆ. ಒಂದು ಸಲ ನೋಡಲೇಬೇಕು, ಆ ಥರ ಇದೆ, ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲೂ ಕೂಡ ಈ ಥರದ್ದು ಮಾರ್ಬಲ್ ದೇವಸ್ಥಾನಗಳು ಇವೆ, ಆದರೆ ಪೂರ್ಣ ಪ್ರಮಾಣದಲ್ಲಿ ಈ ಥರ ದೇವಸ್ಥಾನಗಳು ನಾನು ನೋಡಿಲ್ಲ, ಜಾಸ್ತಿ ಇಲ್ಲ ಅನ್ಕೋತೀನಿ. ಉತ್ತರ ಭಾರತದಲ್ಲಿ ತುಂಬ ಜಾಸ್ತಿ ಈ ಥರದ್ದು ಇದೆಯಂತೆ, ನಾನು ನೋಡಿಲ್ಲ. ಆದರೆ ತುಂಬ ಚೆನ್ನಾಗಿದೆ. ಆದರೆ ನಾನು ಇವಾಗ ನೋಡಿರೋ ಈ ಟೆಂಪಲದ್ದು ಚೆನ್ನಾಗಿದೆ. ಇದನ್ನು ನೋಡಿಕೊಂಡು ನಾವು ಅಲ್ಲೇ ಪಕ್ಕದಲ್ಲಿರುವಂತಹ ಇನ್ನೊಂದು ಪಿಂಕ್ ಮಾರ್ಬಲ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಪಿಂಕ್ ಮಾರ್ಬಲ್ ದೇವಸ್ಥಾನ.
ಇದು ಸುಸ್ವಾಣಿ ಮಾತಾಜಿ ಮಂದಿರ ಅಂತ ಕರೀತಾರೆ. ಅಂದರೆ ಸುಸ್ವಾಣಿ ಮಾತಾಜಿ ಮಂದಿರದಲ್ಲಿ ಸುಸ್ವಾಣಿ ಮಾತಾಜಿಯವರು ಹಿಂದೂ ಮತ್ತು ಜೈನ ಎರಡೂ ಧರ್ಮಕ್ಕೆ ಸೇರಿದವರು, ಎರಡೂ ಧರ್ಮಗಳಿಂದ ಪೂಜಿಸಲ್ಪಡುವಂತಹ ಭಾಗವತ ದೇವಿ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನದಲ್ಲಿ ಸುಸ್ವಾಣಿ ಮಾತಾಜಿ ಮಂದಿರ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಶಿವನ ಟೆಂಪಲ್ ಇದೆ. ತುಂಬಾ ಚೆನ್ನಾಗಿದೆ ಇದು ಕೂಡ. ಅಂದರೆ ಪಿಂಕ್ ಮಾರ್ಬಲಿಂದ ಮಾಡಿರೋದ್ರಿಂದ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಬೇಬಿ ಪಿಂಕ್ ಅನಿಸುತ್ತೆ ಅದು, ತುಂಬ ಡಾರ್ಕ್ ಪಿಂಕ್ ಅಲ್ಲ. ಈ ಥರ ನೋಡಿ ಹೆಂಗಿದೆ ಅಂತ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಅದು ವಿನ್ಯಾಸ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕೆತ್ತನೆ ಎಲ್ಲನೂ ತುಂಬ ಚೆನ್ನಾಗಿದೆ. ಈ ಸುಸ್ವಾಣಿ ಮಾತಾಜಿಯವರನ್ನು ದುರ್ಗಾದೇವಿ ಅವತಾರ ಅಂತ ಕೂಡ ಕರೀತಾರೆ. ಅಂದರೆ ಇವರು ಹನ್ನೆರಡು ನೂರ ಹತ್ತೊಂಬತ್ತರಲ್ಲಿ ಕುಮಾರಿಯಾಗಿದ್ದರು. ಮತ್ತು ಆ ಟೈಮಲ್ಲಿ ಇವರ ಸೌಂದರ್ಯಕ್ಕೆ ಮನಸೋತು ಒಬ್ಬರು ನಾಯಕರು ಇವರನ್ನು ಮದುವೆ ಆಗ್ತೀನಿ ಅಂತ ಅಪೇಕ್ಷೆ ಮಾಡ್ತಾರಂತೆ. ಇವರಿಗೆ ಅದು ಇಷ್ಟ ಆಗೋದಿಲ್ಲ. ಆಗ ಒತ್ತಾಯ ಮಾಡಿದಾಗ ಶಿವನು ಇವರ ಬೆಂಬಲಕ್ಕೆ ಬಂದು ನಿಂತ. ಮತ್ತು ಇವರು ಸಿಂಹವನ್ನು ಏರಿ ಮರ ಮತ್ತು ಭೂಮಿಯನ್ನು ಸೀಳ್ಕೊಂಡು ಹೊರಗಡೆ ಬಂದರು ಅಂತ ದಂತಕಥೆ ಇದೆಯಂತೆ. ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಆದ್ರೂ ದುರ್ಗಾದೇವಿ ಅವತಾರ ಅಂತ ಎಲ್ಲ ನಾರ್ತ್ ಈಸ್ಟು ಪೂಜೆ ಮಾಡ್ತಾರೆ. ನೋಡೋದಕ್ಕಂತೂ ಅದ್ಭುತವಾಗಿರುತ್ತೆ. ಸಾಯಂಕಾಲ ಆಗಿತ್ತು, ಅಷ್ಟು ಕ್ಲಾರಿಟಿ ಇರಲಿಲ್ಲ, ಆದರೂ ಕೂಡ ವೀಡಿಯೋ ಮಾಡ್ಕೊಂಡು ಬಂದೆ. ಅದರ ಪಕ್ಕನೇ ಈಶ್ವರನ ದೇವಸ್ಥಾನ ಇದೆ, ಒಂದು ನೂರು ಮೀಟರ್ಗೆ ಈಶ್ವರನ ದೇವಸ್ಥಾನ ಇದೆ. ಪಿಂಕ್ ಮಾರ್ಬಲ್ಗಳು ಸಾಮಾನ್ಯವಾಗಿ ಶಾಂತಿ, ಮಧುರತೆ ಮತ್ತು ಪ್ರೀತಿಯ ಸಂಕೇತ ಆಗಿರುತ್ತಂತೆ. ಇವುಗಳು ಸಹಾನುಭೂತಿ, ಮಾತೃಶಕ್ತಿ, ಮಂಗಳ ಕಾರ್ಯ, ದೇವತೆಗಳ ಅನುಗ್ರಹವನ್ನು ಸೂಚಿಸುತ್ತೆ. ಈ ಪಿಂಕ್ ಮಾರ್ಬಲ್ಗಳ ದೇವಸ್ಥಾನಗಳು ಬಹುತೇಕವಾಗಿ ದೇವಿಯ ದೇವಸ್ಥಾನಗಳೇ ಆಗಿರುತ್ತೆ. ಈ ಮಂದಿರದ ಆವರಣದಲ್ಲೇ ಇರುವಂತಹ ಈ ಶಿವನ ಮಂದಿರಕ್ಕೆ ಶಿವನಿಗೆ ಅತ್ತಿಬಲೇಶ್ವರ ಶಿವನ ದೇವಸ್ಥಾನ ಅಥವಾ ಶಾಸ್ತ್ರೀಯ ಶಿವನ ದೇವಸ್ಥಾನ ಅಂತ ಕರೀತಾರೆ. ಅತ್ಯಂತ ಪವಿತ್ರವಾದಂತಹ ಈ ಶಿವನ ದೇವಸ್ಥಾನದಲ್ಲಿ ಭಕ್ತರಿಗೆ ಪೂಜೆಯನ್ನು ಸಲ್ಲಿಸೋದಕ್ಕೆ ಕೂಡ ಅವಕಾಶ ಇರುತ್ತೆ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಅದನ್ನು ಮೊದಲೇ ಅಲ್ಲಿ ವಿಚಾರಿಸಿ ಆ ಸೇವೆನ ಪಡ್ಕೋಬೇಕು. ನಾವು ಹೋಗೋ ಟೈಮಿಗೆ ಅಲ್ಲಿ ಮಂಗಳಾರತಿ ಕೂಡ ನಮಗೆ ಸಿಕ್ತು ದೇವ್ರ ದರ್ಶನ ಜೊತೆಗೆ. ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲವೂ ಕೂಡ ಮಾರ್ಬಲಲ್ಲೇ ಮಾಡಿರೋದು ಇಲ್ಲಿಯ ವಿಶೇಷ. ಶಿವಲಿಂಗ ಬಿಟ್ಟು ಉಳಿದಿದ್ದೆಲ್ಲ ಮಾರ್ಬಲಲ್ಲೇ ಇದೆ. ಎಷ್ಟು ಅದ್ಭುತವಾಗಿದೆ ಅಂತ. ದೇವ್ರು ನೋಡಿದಾಗಲಾದ್ರೂ ಒಳ್ಳೇದಾಗಲಿ, ಒಳ್ಳೆ ಬುದ್ಧಿ ಕೊಡು ಅಂತ ದೇವ್ರ ಹತ್ರ ಕೇಳ್ಕೋಬೇಕು ಅಂತಾರೆ. ಅಟ್ಲೀಸ್ಟ್ ಇವಾಗ ವೀಡಿಯೋ ನೋಡ್ತಿರ್ಬೇಕಾದ್ರೆ ಆದ್ರೂ ದೇವ್ರ ಹತ್ರ ಕೇಳ್ಕೊಳ್ಳಿ, ಒಳ್ಳೇದು ಮಾಡಪ್ಪ ಅಂತ.
ನೋಡಿ, ಸುತ್ತಮುತ್ತಲು ಕೂಡ ತುಂಬ ಸುಂದರವಾಗಿದೆ, ಪ್ರಶಾಂತವಾಗಿದೆ, ಗ್ರೀನರಿ ಇದೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹೀಗೆ ನೋಡ್ತಾ ನೋಡ್ತಾ ಸಾಯಂಕಾಲನೇ ಆಗೋಯ್ತು. ಇಲ್ಲಿಂದ ಇವಾಗ ಸಾಕು ಮನೆಗೆ ಹೋಗೋಣ ಅಂತ ಮಾತಾಡಿಕೊಂಡು ಹಾಗೆ ನಾವು ವಾಪಸ್ ಮನೆಗೆ ಹೊರಟ್ವಿ. ನಾನು ತೋರಿಸುವಂತಹ ಈ ಮಾಹಿತಿ, ಟೆಂಪಲ್ಗಳು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ನನಗೆ ಆಗಿರುವಂತಹ ಅನುಭವ ನಿಮಗೂ ಆಗುತ್ತಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.